Davanagere ಯ ರಾಜಕೀಯ ಧುರೀಣ ಹಿರಿಯ ಶಾಸಕ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ತೊಂಬತ್ತೈದನೇ ಜನ್ಮದಿನದ ಪ್ರಯುಕ್ತ ಜೂನ್ ಹದಿನಾರರಂದು ವಿವಿಧ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು congress ಜಿಲ್ಲಾಧ್ಯಕ್ಷ ಎಚ್ ಪಿ ಮಂಜಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೂನ್ ಹದಿನಾರರಂದು ನಡೆಯುವ ವಿವಿಧ ಕಾರ್ಯಕ್ರಮಕ್ಕೆ ಸಿಎಂ siddaramaiah ಚಾಲನೆ ನೀಡಲಿದ್ದಾರೆ. ಬೆಳಗ್ಗೆ ಸಾಮೂಹಿಕ ವಿವಾಹ, ನಂತರ ಕಲ್ಲೇಶ್ವರ ಮಿಲ್ನಲ್ಲಿ ದಾಲ್ ಮಿಲ್ ಉದ್ಘಾಟನೆ, ಬಳಿಕ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ, congress ಮುಖಂಡರಾದ B H Veerabhadrappa, A Nagaraj, Muddegoudru Girish, Anitabai, K G Shivakumar, Manjulamma, Mangalamma, T Ramesh ಸೇರಿದಂತೆ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿದ್ದರು.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿ ಎಂ Siddaramaiah ನವರು Davanagere ಗೆ ಆಗಮಿಸ್ತಾ ಇದ್ದಾರೆ. ಉದ್ದೇಶ ನಮ್ಮ ಜಿಲ್ಲೆಯ ನೆಚ್ಚಿನ ಹಿರಿಯ ಮುತ್ಸದ್ದಿ ರಾಜಕಾರಣಿ, ಮಾಜಿ ಸಚಿವರು ಹಾಗೂ davanagere ದಕ್ಷಿಣದ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ತೊಂಬತ್ತೈದನೇ ವರ್ಷದ ಹುಟ್ಟಿದ ಹಬ್ಬ ಜೊತೆಗೆ ನಮ್ಮ ಸರ್ಕಾರಿ ಕಾರ್ಯಕ್ರಮ ಏನು ಸಾವಿರದ ಮುನ್ನೂರ ಐವತ್ತು ಕೋಟಿ ರೂಪಾಯಿನ ಒಂದು ಉದ್ಘಾಟನಾ ಕಾರ್ಯಕ್ರಮಗಳು ಮತ್ತು ಗುದ್ಲಿ ಪೂಜೆ ಕಾರ್ಯಕ್ರಮಗಳಿಗೆ ಇವತ್ತು ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ SSMallikarjun ಅವರ ಒಂದು ದಾಲ್ ಮಿಲ್ ಒಂದು ಉದ್ಘಾಟನೆಗೂ ಸಹ ಇವತ್ತು ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ದಾರೆ. ಹದಿನಾರನೇ ತಾರೀಕು ಹನ್ನೊಂದು ಹನ್ನೊಂದು ಕಾಲಿಗೆ ನಮ್ಮ ಎಂ ಬಿ ಎ ಕಾಲೇಜಿನ ಹೆಲಿಪ್ಯಾಡಿಗೆ ಆಗಮಿಸಿ ಅಲ್ಲಿಂದ ನೇರವಾಗಿ ಸಾಮೂಹಿಕ ವಿವಾಹದಲ್ಲಿ ಬಾಪೂಜಿ ಸಮುದಾಯ ಭವನದಲ್ಲಿ ನಡೀತಾ ಇರ್ತಕ್ಕಂಥ ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸಿ ಅಲ್ಲಿಂದ ದಾಲ್ ಮಿಲ್ಲನ್ನು ಉದ್ಘಾಟನೆ ಮಾಡಿ ನೇರವಾಗಿ ನಮ್ಮ ಹೈಸ್ಕೂಲ್ ಫೀಲ್ಡಲ್ಲಿ ನಡೀತಾ ಇರ್ತಕ್ಕಂಥ ಸರ್ಕಾರಿ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸ್ತಾ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಹಲವಾರು ನಮ್ಮ ಸರ್ಕಾರದ ಸಚಿವರು ಸಹ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ಶ ಪಕ್ಷದ ಶಾಸಕರು ಸಹ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಸಹ, ಬ್ಲಾಕ್ನ ಅಧ್ಯಕ್ಷರುಗಳು, ನಮ್ಮ ಜಿಲ್ಲಾ ಘಟಕದ ಮುಂಚೂಣಿ ಘಟಕದ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು ಈ ಕಾರ್ಯಕ್ರಮಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಭಾಗವಹಿಸ ಭಾಗವಹಿಸ್ಬೋದು ಅಂತೇಳಿ ನಮ್ಮ ನಿರೀಕ್ಷೆ ಇದೆ. ಆ ಬರ್ತಕ್ಕಂಥ ಎಲ್ಲ ಜನಗಳಿಗೂ ಸಹ ಒಂದು ಏನು ಅವರಿಗೆ ಒಂದು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆಯೂ ಸಹ ನಮ್ಮ ಜಿಲ್ಲಾ ಒಂದು ಸಹಕಾರದಿಂದ ಅದೊಂದು ಎಲ್ಲ ವ್ಯವಸ್ಥೆಗಳನ್ನು ಸಹ ಸಿದ್ಧತೆಗಳನ್ನ ಈಗಾಗಲೇ ನಾವು ಮಾಡಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ಪ್ರ ಜ ಜನಪ್ರತಿನಿಧಿಗಳು, ಮುಖಂಡರುಗಳು, ಕಾರ್ಯಕರ್ತರು, ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಎಸ್.
ಯಾವುದೇ ಇದು ಇದು ಆಗದಂಗೆ, ಯಾವುದೇ ಅಡೆತಡೆಗಳು ಅಡಚಣೆಗಳು ಆಗದಂಗೆ ವ್ಯವಸ್ಥಿತವಾದ ರೀತಿಯಲ್ಲಿ ಮೂರು ಸ್ಟೆಪ್ಪಲ್ಲಿ ಗಂಡು ಹೆಣ್ಣು ಕೂರ್ತಾರೆ ಸ್ಟೇಜ್ ಮೇಲೆ. ಕೆಳಗಡೆಗೆ ಕಾರ್ಯಕ್ರಮ ನಡೆಯುತ್ತೆ. ಕಾರ್ಯಕ್ರಮಕ್ಕೆ Siddaramaiah ನವರು ಚಾಲನೆ ಕೊಡ್ತಾರೆ.
dk shivakumar ಸಾಹೇಬರು, ಡಾಕ್ಟರ್ ಜಿ ಪರಮೇಶ್ವರು, ಜಮೀರ್ ಜಮೀರ್ ಅಹಮದ್ ಸಾಹೇಬರು ಹಾಗೂ ಈಶ್ವರ್ ಖಾಂಡ್ರೆ ಅವರು, ಬೈರತಿ ಸುರೇಶ್ ಸಾಹೇಬರು, ಇವರು ಎಲ್ಲರೂ ಆಗಮಿಸ್ತಾರೆ.
ಸಾಮೂಹಿಕ ಮದುವೆ ಮಾಡೋದು ಎಲ್ಲ ಕೊಟ್ಟೆ. ಜಮೀರ್ ಎಲ್ಲ ಕೊಟ್ಟೆ.
ಅವರಿಗೆ ಹುಡುಗ ಹುಡುಗಿಯವ್ರಿಗೆ ಬೆಳಗ್ಗೆ ಎಂಟು ಗಂಟೆಗೆ ಎಲ್ಲರೂ ಅಲ್ಲಿ
ಮುಹೂರ್ತ ಎಷ್ಟು?
ಒಂಬತ್ತರಿಂದ ಹನ್ನೆರಡು ಮುಹೂರ್ತ. ಎಂಟು ಗಂಟೆ ಒಳಗೆ ಎಲ್ಲರೂ ಅಸೆಂಬಲ್ ಆಗ್ಬೇಕು, ಮೀನ್ಸ್ ಏನು ಬರಬೇಕು.
ಹನ್ನೊಂದು ಹನ್ನೊಂದು ಒಂಬತ್ತರಿಂದ ಹನ್ನೊಂದು
ಬಂದರೆ ಅವಾಗ ನಾವು ಬಟ್ಟಿ ಕೊಟ್ಟು ಮುಹೂರ್ತ ಟೈಮ್ಗೆ ಸರಿಯಾಗಿ ಅವರಿಗೆಲ್ಲ ತಾಳಿ ಕಾಲುಂಗುರ ವಿತರಣೆ ಮಾಡ್ತೀವಿ. ಬೆಳಗ್ಗೆ ತಿಂಡಿ ವ್ಯವಸ್ಥೆ ಕೂಡ ಇರುತ್ತೆ.
ಒಂಬತ್ತರಿಂದ ಹನ್ನೊಂದು ಹನ್ನೆರಡು
ಮುಹೂರ್ತ ಒಂಬತ್ತರಿಂದ ಹನ್ನೆರಡು ಮುಹೂರ್ತ.
ಅಲ್ಲ, ಹನ್ನೊಂದು ಸರ್, ಹನ್ನೊಂದು ಹನ್ನೊಂದು ಹನ್ನೊಂದು
ಸರ್, ಹನ್ನೆರಡುವರೆಗೆ ನಾವು ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ ಮುಗಿಸ್ತೀವಿ ಕಾರ್ಯಕ್ರಮ.
ಹನ್ನೊಂದು ಗಂಟೆಗೆ ಮುಗಿಸ್ತೇವೆ. ಯಾಕಂದರೆ ಸಿ ಎಮ್ ಬರೋ ಟೈಮಿಗೆ ಹನ್ನೊಂದು ಗಂಟೆಗೆ ಮುಗಿಸ್ತೀವಿ, ಒಂಬತ್ತರಿಂದ ಹನ್ನೊಂದು.
ಮು ಇದು ಮಾಂಗಲ್ಯಧಾರಣ ಹನ್ನೊಂದು ಗಂಟೆಗೆ ಮುಗಿಯುತ್ತೆ. ಅಲ್ಲಿಂದ ಊಟ ಸ್ಟಾರ್ಟ್.
ಹ್ಞೂ ರೀ, ಹನ್ನೊಂದು ನಾವು
ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ಎಲ್ಲಿ ಸರ್?
ಮೂರು ನಾಲ್ಕು ಗಂಟೆ ತನಕ.
ಅಲ್ಲೊಂದು ಅಲ್ಲೊಂದು ಅವರ್ ಸರ್ ನಾವು
ಹಾಂ, ಅಲ್ಲೊಂದು ಗಂಟೆ ಇರ್ತದೆ, ಒಂದು ಗಂಟೆ ಕಾರ್ಯಕ್ರಮ ಅಷ್ಟೇ. ಅದು ಯಾರು ಇವರು ಯಾರು ಸಿ ಎಮ್ ಬಂದ ಮೇಲೆ ಒಂದು ಗಂಟೆ ಕಾರ್ಯಕ್ರಮ.
ಅವರು ಮುಖ್ಯಮಂತ್ರಿಗಳು ಅವರು ಮದುಮಕ್ಕಳಿಗೆ ಶುಭಾಶಯ.